ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಸಂಡೇ ಮಾರ್ನಿಂಗ್ ಲಾಗ್ ಆಗಿರುತ್ತೆ. ಇವತ್ತು ಸಂಡೇ ನನ್ನ ಮಗಳ ಅವಳು ಯೂನಿಫಾರಮ್ಗಳಿತ್ತು, ಅದ್ರ ಜೊತೆ ಒಂದೆರಡು ದಿನನಿತ್ಯದ ಬಟ್ಟೆಗಳಿರ್ತಾವಲ್ಲ, ಅದನ್ನು ವಾಶ್ ಮಾಡ್ತೀನಿ ಅಂತ ವಾಶ್ ಮಾಡ್ತಾಯಿದ್ಲು. ಹಾಗೆಯೇ ಅವಳು ಬಟ್ಟೆ ವಾಶ್ ಮಾಡ್ತಿದ್ದಾಳೆ ಅಂತ ಅಂದ್ಬಿಟ್ಟು ಅವಳನ್ನೊಂದು ಸ್ವಲ್ಪ ರೇಗಿಸ್ಕೊಂಡು ನಾನು ಒಳಗಡೆ ಅಡುಗೆ ಮನೆ ಕೆಲಸಗಳನ್ನ ಮಾಡೋಣ ಅಂತ ಮಾಡ್ಕೊತಾ ಇದ್ದೆ. ಸಂಡೇ ಅಂದರೆ ಹೀಗೆ ಅಲ್ವಾ, ನಾವೊಂದು ಕೆಲಸ ಅವರೊಂದು ಕೆಲಸ ಮಾಡಬೇಕು. ನಮ್ಮ ಮನೇಲಿ ಅದೆಲ್ಲ ಏನಿಲ್ಲ. ನನ್ನ ಮಗಳು ಕೂಡ ಒಂದೊಂದು ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾಳೆ. ನಾನು ಮಾಡಿದ್ರು ಓಕೆ, ಅವಳು ಮಾಡಿದ್ರು ಕೆಲಸ ಓಕೆ ಅನ್ನೋ ಥರ ಅವಳು ಶೇರ್ ಮಾಡಿಕೊಂಡೇ ಕೆಲಸ ಮಾಡ್ತಾಳೆ. ಅದಕ್ಕೆಲ್ಲ ನನ್ನ ಮಗಳು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಹಂಗಾಗಿ ನಮಗೂ ಒಂದು ಸಲ ಖುಷಿ ಆಗುತ್ತೆ. ಹಾಗೆಯೇ ಅವಳು ನನ್ನ ಜ ನಾನು ಅವಳಿಗೆ ಸಪೋಟ ಹಣ್ಣಿನ ಜ್ಯೂಸ್ ಮಾಡಿಕೊಡೋಣ ಅಂತ ಬಟ್ಟೆ ಒಗಿತಿದ್ಲಲ್ಲ, ಹಾಗೆ ಅಡುಗೆ ಮನೆ ಕೆಲಸ ಮಾಡ್ಕೊಂಡು ಅವಳಿಗೆ ಏನಾದರೂ ಜ್ಯೂಸ್ ಮಾಡಿಕೊಡೋಣ ಅಂತ ಜ್ಯೂಸ್ ಮಾಡಿಕೊಡ್ತಾಯಿದ್ದೆ. ಬನ್ನಿ ಜ್ಯೂಸ್ ಮಾಡಿಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮನೆ ಬಟ್ಟೆ ವಾಷಿಂಗ್ ಮಿಷಿನ್ ಇದೆ, ಆದರೆ ನಾವೇನು ಉಪಯೋಗಿಸಲ್ಲ. ಹಾಗಾಗಿ ಕೈಯಲ್ಲೇ ಬಟ್ಟೆ ಒಗ್ದಾಕ್ತೀವಿ. ಮಾಮೂಲಿ ಅವ್ರದ್ದು ಮಂತ್ಲಿದು ಅದು ಇದು ಇರುತ್ತಲ್ವ ಫ್ರೆಂಡ್ಸ್, ಹಾಗಾಗಿ ಕೆಲವೊಂದು ಬಟ್ಟೆಗಳ ಅವರೇ ಒಗ್ದಾಕ್ತಾರೆ. ಆದರೆ ಹೆಣ್ಮಕ್ಳ ಕೈಯಲ್ಲಿ ಕೆಲಸ ಮಾಡಿಸ್ಬೇಕು, ಕೆಲಸ ಹೇಳ್ಕೊಡ್ಬೇಕು. ನಾವು ಹಾಗೇ ಇರೋ ಇರ್ಸೋಕ್ಕೂ ಆಗೋದಿಲ್ಲ. ಸಣ್ಣ ಪುಟ್ಟ ಕೆಲಸ ಅವ್ರು ಮಾಡ್ತಿರಲಿ ಅಂದರೆ ಅವ್ರು ಕೆಲಸ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಯಾವ ತಾಯಂದಿರು ಸುಮ್ಮನೆ ಇರೋದಿಲ್ಲ. ನಾವು ಸೈಡಲ್ಲಿ ನಿಂತು ಅವ್ರಿಗೆ ಏನು ಹೆಲ್ಪ್ ಬೇಕು, ಏನು ಸಪೋರ್ಟ್ ಬೇಕು ಅದು ಮಾಡ್ತಾನೆ ಇರ್ತೀವಿ. ಆದರೆ ಅವ್ರ ಕೆಲಸಗಳನ್ನ ಅವ್ರು ಮಾಡ್ಕೊತ್ತು ನಾವು ಹೇಳ್ಕೊಡ್ಲೇಬೇಕಲ್ವ ಫ್ರೆಂಡ್ಸ್. ಎಲ್ಲೇ ಹೋದರೂ ಇವತ್ತಿನ ಇದರಲ್ಲಿ ಕೆಲಸ ಮಾಡೋದು ಕಲ್ ಅಷ್ಟು ಇಷ್ಟು ಆದರೂ ಕಲೀಲೇಬೇಕಲ್ವ ಅನ್ನೋ ಉದ್ದೇಶಕ್ಕೆ ಅವಳಿಗೊಂದು ಸ್ವಲ್ಪ ಕೆಲಸಗಳನ್ನ ಕಲಿಸ್ತಾ ಇರ್ತೀವಿ. ಸಣ್ಣ ಪುಟ್ಟದು ಅಂದರೆ ಯಾವಾಗಲೂ ಕೆಲಸ ಮಾಡಲ್ಲ, ಸಂಡೇ ಒಂದೇ ದಿನ ಇಲ್ಲ ಸಾಟರ್ಡೆ ಅದು ಫ್ರೀ ಇದ್ದರೆ ಮಾತ್ರ. ಹಂಗಾಗಿ ಸ್ವಲ್ಪ ಸಣ್ಣ ಪುಟ್ಟದ ಕೆಲಸ ಮಾಡಲಿ ಅಂತ ನಾವು ಇದು ಮಾಡಿದ್ವಿ. ಅವಳು ಕೆಲಸ ಮಾಡೋಷ್ಟೊತ್ತಲ್ಲಿ ಅವಳಿಗೆ ಬೇಜಾರಾಗ್ತಾ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ತಣ್ಣಗೆ ಜ್ಯೂಸ್ ಮಾಡಿಕೊಟ್ಟು ಹಂಗೆ ಅವರಪ್ಪನೂ ಬಿರಿಯಾನಿ ತರ್ತೀನಿ ಅಂತ ಅಂದರು. ಓಕೆ, ಅಷ್ಟೊತ್ತಲ್ಲಿ ಇದೆಲ್ಲ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಅವಳಿಗೆ ಜ್ಯೂ ಸಪೋಟ ಹಣ್ಣಿನ ಜ್ಯೂಸ್ ಮಾಡಿಕೊಡೋಣ ಅಂತ ನಾನು ರೆಡಿ ಮಾಡ್ಕೊತಾ ಇದ್ದೆ. ಹಂಗಾಗಿ ಅದರ ವಿಷಯವಾಗಿ ಸ್ವಲ್ಪ ರೇಗಿಸ್ತಾ ಇದ್ದೆ ಅವಳಿಗೆ, ಸಪೋಟ ಹಣ್ಣಿನ ಜ್ಯೂಸಿನ ವಿಷಯವಾಗಿ ರೇಗಿಸ್ಕೊಂಡು ತಮಾಷೆ ಮಾತಾಡ್ತಾ ಇದ್ದೆ. ಹಾಂ, ಬನ್ನಿ ಫ್ರೆಂಡ್ಸ್ ನೋಡೋಣ.
ನನ್ನ ಮಗಳು ಎಷ್ಟು ಕಷ್ಟಪಟ್ಟು ಬಟ್ಟೆ ಒಗಿತಿದ್ದಾಳೆ ಅಂದರೆ ನಂಗೆ ನಿಮಗಂತೂ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಇವಳು ಬಟ್ಟೆ ಒಗಿತಾ ಇರೋ ಖುಷಿಗೆ, ಸಂತೋಷಕ್ಕೆ ನಾನು ಹೋಗ್ಬಿಟ್ಟು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಗಂತ ಅವಳು ತಿಳ್ಕೊಂಡಿದ್ದಾಳೆ ಫ್ರೆಂಡ್ಸ್, ಆದರೆ ನಾನು ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊತಾ ಇಲ್ಲ. ಅವಳಿಗೋಸ್ಕರ ಸಪೋಟ ಹಣ್ಣಿನ ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅವಳು ಒಳಗೊಳಗಡೆನೆ ಖುಷಿ ಪಡ್ತಾ ಇದ್ದಾಳೆ. ಸಪೋಟ ಹಣ್ಣಿನ ಜ್ಯೂಸು ಅಂದಿದ ತಕ್ಷಣ ಮುಖದಲ್ಲಿ ನೋಡೋಕ್ಕಾಗ್ತಿಲ್ಲ, ಅಷ್ಟು ಸಂತೋಷ, ಅಷ್ಟು ಖುಷಿ. ನೀವು ನೋಡಿ ಆನಂದಿಸಿ ಫ್ರೆಂಡ್ಸ್ ಈ ಸಂತೋಷನ, ಈ ಖುಷಿನ.
ರೇಗ್ಸೋಕ್ಕೆ ಅವಳನ್ನ ಕಾಲು ಎಳೆಯೋಕ್ಕೆ ಈ ಥರ ತಮಾಷೆ ಮಾಡ್ತಿದ್ದೆ. ಅವಳು ಏನೂ ಮಾತಾಡ್ತಾ ಇರಲಿಲ್ಲ, ಪಾಪ ಸೈಲೆಂಟಾಗಿ ಬಟ್ಟೆ ಒಗಿತಾ ಇದ್ಲು. ಅವಳು ಬಟ್ಟೆ ಒಗಿತಿದ್ದಾಳೆ ಅನ್ನೋ ಒಂದು ಬೇಜಾರಿಗೆ ನನಗೆ ಬೇರೆ ಕೆಲಸ ಇತ್ತಲ್ವ, ಹಂಗಾಗಿ ನಾನು ಬಟ್ಟೆ ಒಗಿಯೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಅವಳಿಗೆ ಸಪೋಟ ಹಣ್ಣು ಜ್ಯೂಸ್ ಆದರೂ ಮಾಡ್ಕೊಡೋಣ ಅಂತ ಮಾಡಿಕೊಡ್ತಾಯಿದ್ದೆ. ತುಂಬ ಬಿಸಿಲಿರೋದ್ರಿಂದ ವೀಡಿಯೋ ಈ ಥರ ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಬಂದಿದೆ.
ಐಸ್ ಕ್ರೀಮಿಂದ ಸಾಂಬಾರು ಮಾಡಿರೋದು ಬೇಡವಾ ನಿಂಗೆ? ಹೇಳಮ್ಮೋ, ಇವಾಗ ಅಲ್ಲಿ ಪಾತ್ರೆ ಬಟ್ಲಲ್ಲಿ ಇರೋದು ಬೇಕಾ ಬೇಡವಾ ನಿಂಗೆ ಹೇಳು? ಆ ಇದೇನಮ್ಮ ಇದು ಇಷ್ಟು ಬ್ರೈಟ್ನೆಸ್ ಏನಿದು ಅಂತಲೇ ಗೊತ್ತಾಗಲ್ಲವ ಮತ್ತೆ.
ಅವಳು ಇನ್ನೂ ಸ್ವಲ್ಪ ಮಾತಾಡೋಕ್ಕೆ ಸಂಕೋಚ ಪಡ್ತಾಳೆ ಫ್ರೆಂಡ್ಸ್. ಆದರೂ ಇದು ಮೊಬೈಲ್ ಯಾಕೋ ತುಂಬ ಬ್ರೈಟ್ನೆಸ್, ಇದು ನೋಡಿದ್ರೆ ಹೊಸ ಫೋನೇ ತುಂಬ ಬ್ರೈಟ್ನೆಸ್ ಬರ್ತದೆ. ಇಲ್ಲ ಬ್ರೈಟ್ನೆಸ್ ಕಮ್ಮಿ ಮಾಡಿದ್ರೆ ಫುಲ್ಲು ಬ್ಲ್ಯಾಕ್ ಬರುತ್ತೆ.
ಇವಾಗ ನೀನು ಬೇಕಾ ಬೇಡವಾ ಹೇಳು.
ಬನ್ನಿ ಸಪೋಟ ಹಣ್ಣಿನ ಜ್ಯೂಸ್ ಮಾಡೋಣ. ನಾವು ಇಲ್ಲಿ ನಾನು ನಾಲ್ಕು ಸಪೋಟ ಹಣ್ಣು ತೊಗೊಂಡಿದ್ದೀನಿ. ಮೂರು ಜನ ಇರೋದು, ಅದೇ ನಾವು ನಾಲ್ಕು ಸಪೋಟ ಹಣ್ಣು, ಒಂದು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಬೇಗ ಮಾಡ್ಕೊಬಿಡ್ಬೋದು. ಅದು ನಾನು ಐಸ್ ಕ್ರೀಮ್ ಕೂಡ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಐಸ್ ಕ್ರೀಮ್ ಅಂದರೆ ನಾನು ತುಂಬ ಟೇಸ್ಟ್ ಇರುತ್ತೆ ಮತ್ತು ಸ್ವಲ್ಪ ಕೋಲ್ಡಾಗಿರುತ್ತೆ ಅಂತ ಅನ್ನೋ ಕಾರಣಕ್ಕೆ ಐಸ್ ಕ್ರೀಮ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗೂ ಇತ್ತು ಟೇಸ್ಟು. ಮತ್ತು ಅವಳು ಬಿಸಿಲು ಬಟ್ಟೆ ಒಗಿತಿದ್ಲಲ್ಲ, ಅವಳಿಗೊಂದು ಸ್ವಲ್ಪ ಇದಾಗುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ನಾವು ಈ ಥರ ಮಾಡಿಕೊಟ್ಟೆ. ಸಖತ್ತಾಗಿತ್ತು ಫ್ರೆಂಡ್ಸ್. ಏನಾದ್ರೂ ತುಂಬ ಬಿಸಿಲಿರೋದ್ರಿಂದ ನಾವು ಈ ಥರ ಏನಾದರೂ ಸ್ವಲ್ಪ ಕೋಲ್ಡಾಗಿ ಸಪೋಟ ಹಣ್ಣು ಈ ಥರ ಏನಾದ್ರೂ ಜ್ಯೂಸು ಈ ಥರ ಕುಡಿಲೇಬೇಕಾಗುತ್ತೆ. ಇಲ್ಲಾಂದರೆ ಬಿಸಿಲು ಮಧ್ಯಾಹ್ನದ ಹೊತ್ತು ತುಂಬ ಬಿಸಿಲು, ಬೆಳಗ್ಗೆ ಹೊತ್ತು ಅಷ್ಟೇ ಚಳಿ ಇರುತ್ತೆ, ಮಧ್ಯಾಹ್ನದ ಹೊತ್ತು ಅಷ್ಟೇ ಬಿಸಿಲಿದೆ ಅಷ್ಟೇ ಬಿಸಿಲಿದೆ. ಎಲ್ಲರಿಗೂ ಜ್ಯೂಸ್ ಕೊಟ್ಬಿಟ್ಟು ನನ್ನ ಮಗಳಿಗೂ ಜ್ಯೂಸ್ ತೊಗೊಂಡೋಗಿ ಕೊಡೋಣ ಅಂತ ಅವಳು ಆಚೆನೇ ಕೂತಿದ್ಲು, ಬಟ್ಟೆ ಒಗ್ಕೊಂಡು ಆಚೆನೇ ಕೂತಿದ್ಲು. ಈ ಅಂದರೆ ಸ್ವಲ್ಪ ಬಟ್ಟೆಗಳಿದ್ವು ಅಂತ ಅವಳೇ ಒಗ್ದಾಕ್ಬಿಡ್ತೀನಮ್ಮ, ಇನ್ನೇನು ಇನ್ನೊಂದು ಎರಡಕ್ಕೆ ನೀನೇನು ಕೂತ್ಕೋತೀಯ ಅಂತ ಅಂದ್ಬಿಟ್ಟು ಅವಳೇ ಕೂತ್ಕೊಂಡ್ಳು. ಮೊಬೈಲ್ ಅಂದರೆ ಕ್ಯಾಮ್ರಾ ಮುಂದೆ ಮಾತಾಡಲ್ಲ ಅಷ್ಟೇ ಫ್ರೆಂಡ್ಸ್, ಇಲ್ಲಾಂದರೆ ಸಖತ್ ಮಾತಾಡ್ತಾಳೆ, ತಲೆನೂ ತಿಂತಾಳೆ ನನಗೂ. ಅದ್ರ ಜೊತೆಗೆ ಇವತ್ತು ಬೆಳಗ್ಗೆನೇ ನಮ್ಮ ಮನೇಲಿ ಬಿರಿಯಾನಿ ತಂದಿಟ್ಟಿದ್ರು, ನಾವು ತಿಂದಿರಲಿಲ್ಲ, ಹಾಗೆ ಇಟ್ಬಿಟ್ಟಿದ್ವಿ. ನೋಡಿ ಸ್ವಲ್ಪ ಕೋಲ್ಡ್ ಆಗಲಿ ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ. ತಣ್ಣಗಾದಮೇಲೆ ಅವಳಿಗೆ ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಅವಳು ಆಚೆನೇ ಕೂತಿದ್ಲು. ಅವಳು ಸುಮ್ಮನೆ ಈ ಮಕ್ಕಳು ಮಕ್ಕಳು ಮನೇಲಿದ್ದರೆ ಹಿಂಗೆ ಅಲ್ವಾ ಮಕ್ಕಳನ್ನ ರೇಗ್ಸೋದು, ನಾವು ಏನಾದ್ರು ಮಾತಾಡೋದು. ಇನ್ನೆಲ್ಲಿ ಹೋಗ್ತೀವಿ ಫ್ರೆಂಡ್ಸ್ ನಾವು ಪೇರೆಂಟ್ಸ್ಗಳು, ಮಕ್ಕಳ ಜೊತೆ ಮಾತಾಡದೆ ಇನ್ನು ಯಾರ ಜೊತೆ ಮಾತಾಡೋಣ ಅಲ್ವಾ. ನಾನು ಅಷ್ಟೇ, ನನ್ನ ಮಗಳು ಮನೇಲಿದ್ದರೆ ಏನಾದ್ರು ಒಂದು ಅವಳ ಜೊತೆ ಕಾಲು ಎಳ್ಕೊಂಡು ಅವಳ ಹತ್ರ ಮಾತಾಡ್ತಾ ಇರ್ತೀನಿ. ಅಂದರೆ ಅವಳಿಗೆ ನಾವು ಎಷ್ಟೇ ಕೆಲಸ ಮಾಡಿದ್ರು ಅವರು ಒಂದು ಸ್ವಲ್ಪ ಕೆಲಸ ಮಾಡ್ತಾವ್ರಲ್ಲ ಅನ್ನೋ ಒಂದು ಇದಕ್ಕೆ ಅವಳಿಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದೆ. ಅವಳಿಗೊಂದು ಸ್ವಲ್ಪ ಜ್ಯೂಸು ಅಂತ ಅದು ಇದು ತಂದು ಕೊಡ್ತಾಯಿದ್ದೆ. ಗೊತ್ತಲ್ಲ ಫ್ರೆಂಡ್ಸ್, ಮಕ್ಳು ತಿಂಗ್ಳಿಗೊಂದು ಸಲ ಎಲ್ಲ ಅವ್ರದ್ದು ಅವ್ರು ವಾಶ್ ಮಾಡ್ಕೋಬೇಕಲ್ವ, ಆ ಉದ್ದೇಶಕ್ಕೆ ಆ ಥರ ಇದು ಮಾಡಿದ್ದೆ. ಹಾಗೆಯೇ ಮನೇಲಿ ಬಿರಿಯಾನಿ ತಂದಿಟ್ಟಿದ್ರು. ಅವ್ರು ತಂದಿಟ್ಟು ಒನ್ ಅವರ್ ಆಗೋಯಿತು, ನಾವು ತಿಂದಿರಲಿಲ್ಲ. ಹಂಗಾಗಿ ಇನ್ನೊಂದು ಸಲ ಬಿಸಿ ಮಾಡ್ಕೊಂಡ್ಬಂದು ತಿನ್ನೋಣ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಬಿರಿಯಾನಿ ಹಾಕ್ಕೊಡ್ತಾಯಿದ್ದೆ. ಬಿಸಿ ಬಿಸಿ ಬಿರಿಯಾನಿ ಬಿಸಿ ಮಾಡಿಕೊಂಡು ತುಂಬ ಟೇಸ್ಟಾಗಿತ್ತು. ಹಾಗೆಯೇ ಚಿಕನ್ ಪೆಪ್ಪರ್ ಫ್ರೈ ತಂದಿದ್ದರು. ನಾನು ಅದು ಎರಡನ್ನೂ ಜೊತೆಲೇ ಹಾಕಿ ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡಿಬಿಟ್ಟೆ. ಹಂಗಾಗಿ ಅದು ಸ್ವಲ್ಪ ಟೇಸ್ಟು ಇದಾಯಿತು. ಆದರೂ ಬಿರಿಯಾನಿ ಫ್ಲೇವರ್ ಮಾತ್ರ ಅದು ಹಾಗೇ ಇರುತ್ತೆ ಎಲ್ಲ ಯಾವಾಗಲೂ ಅಷ್ಟೇ. ಈ ವಿಡಿಯೋ ನಿಮಗೆಲ್ಲ ಅವರಪ್ಪಂಗೆ ಬೇಜಾರಾಗ್ಬಿಟ್ಟಿದೆ, ನನ್ನ ಮಗಳು ಬೆಳಗಿಂದ ಬಟ್ಟೆ ಎಲ್ಲ ಒಗೆದು ಸುಸ್ತಾಗ್ಬಿಟ್ಲಲ್ಲ ಅಂತ ಬೇಜಾರಾಗ್ಬಿಟ್ಟು ನಾನು ಅದೊಂದು ಇದೊಂದು ಕೆಲಸಗಳು ಮಾಡ್ತಿದ್ದೆ. ಹಂಗಾಗಿ ಏನೂ ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು ನಾನ್ ವೆಜ್ ಆಚೆಯಿಂದನೇ ಬಿರಿಯಾನಿ ತಂದರು. ಬಿರಿಯಾನಿ ತಂದು ಇಟ್ಬಿಟ್ಟಿದ್ರು, ನಾವು ಕೆಲಸ ಮಾಡ್ಕೊಂಡು ತಿನ್ನೋಕ್ಕಾಗಿರಲಿಲ್ಲ. ಹಂಗಾಗಿ ಮತ್ತೊಂದು ಸಲ ಬಿಸಿ ಮಾಡಿಕೊಂಡು ತಿನ್ನೋಣ ಅಂತ ಬಿಸಿ ಮಾಡಿಕೊಂಡು ನನ್ನ ಮಗಳಿಗೂ ಹಾಕ್ಕೊಟ್ಟೆ, ನಾನು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೆ ಫ್ರೆಂಡ್ಸು. ಅಂದರೆ ಬಿರಿಯಾನಿ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಂದಿನಿಯಲ್ಲಿ Nandini ರೆಸ್ಟೋರೆಂಟಲ್ಲಿ ತಂದಿದ್ದರು, ತುಂಬ ಇಷ್ಟ ಆಯಿತು, ನನ್ನ ಮಗಳಿಗೂ ಇಷ್ಟ ಆಯಿತು. ಇವತ್ತಿನ ವೀಡಿಯೋ ಹೀಗಿತ್ತು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.